ಇಂದು ವಿಶ್ವ ಓರಲ್ ಹೆಲ್ತ್ ಡೇ. ಈ ಸಂದರ್ಭದಲ್ಲಿ Sensodyne ಮತ್ತು T V nine network oral health summit ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ನಿಮ್ಮೆದುರಿಗೆ ತಂದಿದೆ. ಈ ಓರಲ್ ಹೆಲ್ತ್ ಸಮಿಟ್ನಲ್ಲಿ ದೇಶಾದ್ಯಂತ ಪ್ರಸಿದ್ಧ ದಂತವೈದ್ಯರು, ಉದ್ಯಮದ ಮುಖಂಡರು, ಆರೋಗ್ಯ ತಜ್ಞರು ಮತ್ತು ಪಾಲಿಸಿ ಮೇಕರ್ಸ್ ಭಾಗವಹಿಸುತ್ತಿದ್ದಾರೆ. ಹಾಗಿದ್ರೆ ಇದರ ವಿಶೇಷತೆ ಏನು ಅನ್ನೋದನ್ನ ನೋಡೋಣ ಬನ್ನಿ.
ನಮಸ್ತೆ, ನಾನು ಚೈತ್ರಾಂಚನ್. ಇಂದಿನ ನಮ್ಮ ಬಿಡುವಿಲ್ಲದ ಜೀವನದಲ್ಲೂ ಕೂಡ ದೈಹಿಕ ಆರೋಗ್ಯಕ್ಕಾಗಿ ಸಮಯವನ್ನ ಮೀಸಲಿಡ್ತಾ ಇದ್ದೀವಿ. ಅದು ಸ್ಮಾರ್ಟ್ ವಾಚ್ ಸಹಾಯದಿಂದ ಹೆಲ್ತ್ ಟ್ರ್ಯಾಕ್ ಮಾಡೋದಿರಲಿ ಅಥವಾ ಬೆಳಗಿನ ವಾಕಿಂಗ್, ವರ್ಕೌಟ್, ಡಯಟ್, ಹೀಗೆ ನಮ್ಮ ಒಟ್ಟಾರೆ ದೈಹಿಕ ಆರೋಗ್ಯಕ್ಕೆ ನಾವು ಆದ್ಯತೆ ನೀಡಿದ ಹಾಗೇನೆ ನಮ್ಮ ಬಾಯಿಯ ಆರೋಗ್ಯಕ್ಕೂ ಸಮಾನವಾದ ಪ್ರಾಮುಖ್ಯತೆಯನ್ನ ನೀಡುವಂತ ಸಮಯ ಇದೀಗ ಬಂದಿದೆ. ಆದ್ರಿಂದ ವರ್ಲ್ಡ್ ಓರಲ್ ಹೆಲ್ತ್ ಡೇ, ಬಾಯಿಯ ಆರೋಗ್ಯದ ದಿನ ಆಚರಿಸೋ ಈ ಸಂದರ್ಭದಲ್ಲಿ Sensodyne ಮತ್ತೆ ಟಿವಿ ನೈನ್ ನೆಟ್ವರ್ಕ್ ತಂದಿದೆ oral health summit. Oral ಹೆಲ್ತ್ನ ಓವರಾಲ್ ಹೆಲ್ತ್ನ ಭಾಗವನ್ನಾಗಿ ಮಾಡೋದಕ್ಕೆ ನಮ್ಮ ಮೊದಲ ಹೆಜ್ಜೆಯನ್ನ ಇಡೋಣ. ಓರಲ್ ಹೆಲ್ತ್ ಬಗ್ಗೆ ಸಂವೇದನಾಶೀಲರಾಗಿರಿ ಮತ್ತೆ ಈಗಲೇ ಮೊದಲ ಹೆಜ್ಜೆಯನ್ನ ತೆಗೆದುಕೊಳ್ಳಿ.
ನಮ್ಮ ಆರೋಗ್ಯದ ಬಗ್ಗೆ ನಾವು ಹಿಂದೆಂದಿಗಿಂತಲೂ ಹೆಚ್ಚು ಜಾಗೃತರಾಗಿದ್ದೇವೆ. ಆಧುನಿಕ ಜೀವನ ಶೈಲಿಯಲ್ಲಿ ನಾವು ನಮ್ಮ ಆರೋಗ್ಯಕ್ಕಾಗಿ ಸಮಯವನ್ನು ವಿನಿಯೋಗಿಸುತ್ತೇವೆ. ನಾವು ನಮ್ಮ ಒಟ್ಟಾರೆ ಆರೋಗ್ಯಕ್ಕೆ ಹೇಗೆ ಆದ್ಯತೆ ನೀಡಿದ್ದೇವೆಯೋ ಅದೇ ರೀತಿ ಈಗ ನಮ್ಮ ಬಾಯಿ ಆರೋಗ್ಯಕ್ಕೂ ಸಮಾನ ಪ್ರಾಮುಖ್ಯತೆ ನೀಡುವ ಸಮಯ ಬಂದಿದೆ. ಬಾಯಿಯ ಆರೋಗ್ಯದ ಕಡೆಗೆ ನಮ್ಮ ಮೊದಲ ಹೆಜ್ಜೆ ಇಡೋಣ. ಒಟ್ಟಾಗಿ ಮೊದಲ ಹೆಜ್ಜೆ ಇಡೋಣ. ಇದು ಮುಖ್ಯವಾಗಿದೆ, ಏಕೆಂದರೆ WHO ಪ್ರಕಾರ ಪ್ರಪಂಚದಾದ್ಯಂತ ಮುನ್ನೂರ ಐವತ್ತು ಕೋಟಿಗೂ ಹೆಚ್ಚು ಜನರು ಬಾಯಿಯ ಕಾಯಿಲೆಯಿಂದ ಬಳಲುತ್ತಿದ್ದಾರೆ. ಭಾರತದಲ್ಲಿಯೂ ಹಲ್ಲು ನೋವು, ಹಲ್ಲಿನ ಸೂಕ್ಷ್ಮತೆ ಮತ್ತು ಒಸಡು ಸಂಬಂಧಿತ ಸಮಸ್ಯೆಗಳು ಬಹಳ ಸಾಮಾನ್ಯವಾಗಿದೆ. ಆದ್ದರಿಂದ ಈ ವಿಶ್ವ ಬಾಯಿ ಆರೋಗ್ಯ ದಿನದ ಸಂದರ್ಭದಲ್ಲಿ Sensodyne ಮತ್ತು ಟಿವಿ ನೈನ್ ನೆಟ್ವರ್ಕ್ ಮತ್ತೊಮ್ಮೆ ಓರಲ್ ಹೆಲ್ತ್ ಸಮಿಟ್ ಅನ್ನು ತಂದಿದೆ. ನಾವು ಈ ಅಭಿಯಾನವನ್ನು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭಿಸಿದ್ದೇವೆ. ಇದು ದೇಶದ ಲಕ್ಷಾಂತರ ಜನರಿಗೆ ಬಾಯಿ ಆರೋಗ್ಯದ ಬಗ್ಗೆ ಸಂವೇದನಾಶೀಲರಾಗಲು ಸಹಾಯ ಮಾಡಿತು. ಈ ಅಭಿಯಾನವನ್ನು ಹೊಸ ಹಂತಕ್ಕೆ ಕೊಂಡೊಯ್ಯಲು ದೇಶದಾದ್ಯಂತ ಪ್ರಸಿದ್ಧ ದಂತವೈದ್ಯರು, ಉದ್ಯಮದ ಮುಖಂಡರು, ಆರೋಗ್ಯ ತಜ್ಞರು ಮತ್ತು ಪಾಲಿಸಿ ಮೇಕರ್ಸ್ ಓರಲ್ ಹೆಲ್ತ್ ಶೃಂಗಸಭೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಗವಹಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಬಾಯಿ ಆರೋಗ್ಯವನ್ನು ಒಟ್ಟಾರೆ ಆರೋಗ್ಯದ ಅವಿಭಾಜ್ಯ ಅಂಗವನ್ನಾಗಿಸಲು ನೀವು ನಿಮ್ಮ ಮೊದಲ ಹೆಜ್ಜೆಯನ್ನ ಇಡಿ. ಬಾಯಿ ಆರೋಗ್ಯಕ್ಕೆ ಸಂವೇದನಾಶೀಲರಾಗೋಣ ಮತ್ತು ಮೊದಲ ಹೆಜ್ಜೆ ಇಡೋಣ.
ಈಗ ನಿಮ್ಮ ಮನಸ್ಸಿನಲ್ಲಿ ಹಲವಾರು ಪ್ರಶ್ನೆಗಳು ಬರ್ತಿರ್ಬೋದು. ಬಾಯಿಯ ಆರೋಗ್ಯವನ್ನ ಹೇಗೆ ಸುಧಾರಿಸಬಹುದು, ಹಲ್ಲಿನ ಸೂಕ್ಷ್ಮ ಸಮಸ್ಯೆಯನ್ನ ಹೇಗೆ ಸರಿಪಡಿಸಬಹುದು, ಹೀಗೆ ಹಲವು ಪ್ರಶ್ನೆಗಳಿಗೆ ಉತ್ತರಿಸೋದಕ್ಕೆ ಇವತ್ತು ನಮ್ಮೊಂದಿಗೆ ಅನೇಕ ಹೆಸರಾಂತ ವೈದ್ಯರಿದ್ದಾರೆ. Doctor Utkarsh Lokesh, doctor Supreet Sundar, doctor Anirban Chatterjee ಹಾಗೆ ಡಾಕ್ಟರ್ ಚೈತ್ರಾ ಅವರು. ಅವರೆಲ್ಲರನ್ನೂ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೀನಿ. ಎಲ್ಲರೂ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Experts ಜೊತೆಗೆ ಮಾತನಾಡೋಣ. ಅದಕ್ಕಿಂತ ಮುಂಚೆ ಈ ಪಾಲಿಸಿ ಬಗ್ಗೆ ಕರ್ನಾಟಕದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರ ಅಭಿಪ್ರಾಯವನ್ನ ಕೇಳೋಣ ಬನ್ನಿ.
ಆ, ಪ್ರತಿಯೊಂದು ಅಂಗಾಂಗ ಕೂಡ ಭಾಳ ಮುಖ್ಯ. ಅದರಲ್ಲಿ ಈ ಬಾಯಿಯ ಆರೋಗ್ಯ, ಓರಲ್ ಹೆಲ್ತ್ ಅಂತ ಏನು ಹೇಳ್ತೀವಿ, ಇದು ಕೂಡ ಭಾಳ ಮುಖ್ಯನೇ. ಯಾಕಂತ ಹೇಳಿದ್ರೆ ನಾವು ನಮ್ಮ ಹಲ್ಲುಗಳನ್ನು ಮತ್ತು ಬಾಯಿಯ ವಿಚಾರದಲ್ಲಿ ಅದನ್ನು ಸಂರಕ್ಷಣೆ ಮಾಡುವಂಥದ್ದು ಮತ್ತು ಅಲ್ಲಿ ತೊಂದರೆಗಳಾದಾಗ ಕೂಡಲೇ ಅದಕ್ಕೆ ಬಗೆಹರಿಸ್ಕೊಂಡು ಅದನ್ನು ನಾವು ನೋಡ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಅದರಿಂದ ಟಿ ವಿ ನೈನ್ ಅವರು ಮತ್ತು Sensodyne ಈ ಶೃಂಗಸಭೆ ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಒಂದು ಒಳ್ಳೆಯ ತೀರ್ಮಾನ. ಯಾಕಂದರೆ ಜನರಿಗೆ ಇನ್ನೂ ಹೆಚ್ಚು ಅವೇರ್ನೆಸ್ ನಾವು ನೀಡಬೇಕಾಗ್ತದೆ.
ಮೊದಲನೇದಾಗಿ ಮೂಲ ಸೌಕರ್ಯ ಮತ್ತೆ ಪ್ರಾದೇಶಿಕ ಅಂಕಿ ಅಂಶಗಳು, ಉತ್ತಮ ಬಾಯಿಯ ಆರೋಗ್ಯ ಜಾಗೃತಿಗಾಗಿ ದಂತ ವೈದ್ಯರ ದೃಷ್ಟಿಕೋನ ಏನು ಅನ್ನೋದ್ರ ಬಗ್ಗೆ ಡಾಕ್ಟರ್ ಉತ್ಕರ್ಷ್ ಲೋಕೇಶ್ ಅವರು ಹೇಳ್ತಾ ಹೋಗ್ತಾರೆ. ಬನ್ನಿ ಅವರನ್ನು ಮಾತನಾಡಿಸೋಣ. ಡಾಕ್ಟರ್, ಅಂಕಿ ಅಂಶಗಳ ಬಗ್ಗೆ ಎಷ್ಟು ಜನರಿಗೆ ಈ ರೀತಿಯಾದಂತಹ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ಈ ವಿಚಾರದಲ್ಲಿ ಡಾಕ್ಟರ್ನ ದೃಷ್ಟಿಕೋನ ಏನು ಅಂತ as a dentist?
Common oral diseases, ಆ ಬಾಯಿ ಕಾಯಿಲೆ ಯಾವ್ಯಾವು ಎಲ್ಲರಿಗೂ ಗೊತ್ತಿರುತ್ತೆ. Most common is dental caries, ಅಂದರೆ ವಕ್ ವಕ್ರದಂತದಿಂದ ಆಗುವಂಥ ಪ್ರಾಬಬ್ಲಿ ನಿಮ್ಮ ಉಳ್ಕಲ್ಲು ಅಥವಾ ವಕ್ರದಂತ ಇರ್ಬೋದು, ಅಥವಾ ಒಸಡಿನ ಪ್ರಾಬ್ಲಮ್ಸ್ ಆಗಿರ್ಬೋದು, ಇಲ್ಲ ಕ್ಯಾನ್ಸರ್ ಆಗ್ಬೋದು, ಇಲ್ಲ ಟ್ಯೂಮರ್ಸ್ ಆಗ್ಬೋದು, ಇಲ್ಲ ಸಿಸ್ಟ್ ಆಗ್ಬೋದು, any of these things. But ನಾವು ಕಾಮನ್ನಾಗಿ ಕಾಣಿಸೋವಂಥದ್ದು ಯಾವುದು? It is ಉಳ್ಕಲ್ಲು and your gum disease or periodontal disease ಅಂತ ಹೇಳಿ ಕರಿತೀವಿ. ಸೊ ಇದು ಈ ಉದ್ದೇಶದಿಂದ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಏನು ಮಾಡಿದೆ, ಇದಕ್ಕೆ one of the most common non communicable disease ಅಂತ ಒಂದು ಪಟ್ಟ ಕೊಟ್ಟು ಇದಕ್ಕೆ we we have to address this ಅಂತ ಹೇಳಿ ಘೋಷಣೆ ಮಾಡಿದೆ. ಟೋಟಲಿ ಇನ್ನೂರು ಕೋಟಿಗಿಂತ ಹೆಚ್ಚು ಜನಸಂಖ್ಯೆಗೆ ವಿಶ್ವದಾದ್ಯಂತ ಇದು ಅಫೆಕ್ಟ್ ಮಾಡಿದೆ. ಭಾರತದಲ್ಲಿ ನಾವು ತಗೋಬೇಕಾದ್ರೆ ಸ್ಟ್ಯಾಟಿಸ್ಟಿಕ್ಸು ಹತ್ತು ಜನನ ನಾವು ಹಾಗೆ ಕ ತಗೊಂಡು ನೋಡಿದಾಗ ಆರು ಜನರಿಗೆ ಡೆಫಿನೆಟ್ಲಿ ಗ್ಯಾರಂಟಿಯಾಗಿ ಡೆಂಟಲ್ ಡಿಸೀಸ್ ಇರುತ್ತೆ. ಸೊ ಅಗೇನ್ ಏನಾಗುತ್ತೆ, ಇವರಿಗೆ ಡೆಂಟಲ್ ಡಿಸೀಸ್ ಇದೆ ಅಂತದೇ ಗೊತ್ತಾಗೋದಿಲ್ಲ ಎಷ್ಟೊಂದು ಜನಕ್ಕೆ. So there is something called as arrested caries, where ಅದು ತಿನ್ಕೊಂಡು ಉಳ್ಕ ಆಗಿ ಬಾಯಿ ಒಳಗಡೆ ಪಲ್ಪಿಗೆ ಬಂದಿದ್ರು ಕೂಡ ಜನರಿಗೆ ಗೊತ್ತಾಗೋದಿಲ್ಲ, ಪೇಯ್ನ್ ಆಗೋದಿಲ್ಲ. So that can lead to major problems. So ಹಂಗಾಗಿ ಏನಾಗುತ್ತೆ, ಬಾಯಿ ಅಥವಾ ಒಸಡಿನಲ್ಲಿ ನಿಮ್ಗೆ ಕಾಣಿಸ್ಕೊಳ್ತಾ ಇರೋ ಒಂದು ಏನು ಬ್ಯಾಕ್ಟೀರಿಯಾಸು ನಿಮ್ಮ ಹಾರ್ಟ್ ಅಂದರೆ ಇನ್ಫೆಕ್ಟಿವ್ ಎಂಡೋಕಾರ್ಡೈಟಿಸ್ ಅಂತ ಕಂಡೀಷನ್ಸ್ನಲ್ಲೂ ಕೂಡ ಕಾಣಿಸ್ಕೊಂಡಿದೆ. So this is a very very important position. ನಾವು we should ಡೆಂಟಿಸ್ಟ್ಸ್ಗಳಾಗಿ ನಾವು ಎಲ್ಲರಿಗೂ we should give them absolutely good education about this particular oral problems.
ಇನ್ನು ಬಾಯಿಯ ಆರೋಗ್ಯದ ವಿಷಯದಲ್ಲಿ ಗಮನ ಹರಿಸಬೇಕಾದಂತಹ ಆರಂಭಿಕ ಅಂಶಗಳು ಮತ್ತೆ ಲಕ್ಷಣಗಳನ್ನ ಡಾಕ್ಟರ್ ಸುಪ್ರೀತ್ ಸುಂದರ್ ಮಾತನಾಡ್ತಾ ಹೋಗ್ತಾರೆ. Doctor, prevention is better than cure ಅಂತ ಹೇಳ್ತಾರೆ. ಬಟ್ ಆರಂಭಿಕ ಲಕ್ಷಣಗಳು ಹೇಗಿರುತ್ತೆ ಏನು ಅದು ಜನಸಾಮಾನ್ಯರಿಗೆ ಖಂಡಿತವಾಗಿಯೂ ಗೊತ್ತಾಗೋದಿಲ್ಲ. ಆಸ್ ಎ ಡಾಕ್ಟರ್ ಆರಂಭಿಕ ಲಕ್ಷಣಗಳು ಯಾವ ರೀತಿಯಾಗಿರುತ್ತೆ ಅದ್ರ ಬಗ್ಗೆ ವಿವರಿಸುವುದಾದ್ರೆ?
ನಾವು ರೀಸನ್ಸ್ ಏನಿರ್ಬೋದು ಇದಕ್ಕೆಲ್ಲ ಏನಂದರೆ, ಸಕ್ಕರೆ ಅಂಶ ಜಾಸ್ತಿ ತಿನ್ನೋದು, ಆಮ್ಲೀಯ ಪದಾರ್ಥ, ಇದರಿಂದಾಗಿ ಯೂಶ್ವಲಿ ಶುರು ಆಗಿಬಿಡ್ತದೆ. ಇದನ್ನು ಸ್ಟಾಪ್ ಮಾಡಬೇಕು ಹೇಳಿ ನಾವು ಯಾರು ಹೇಳ್ತಾ ಇಲ್ಲ. ಆದರೆ ಈ ಈ ಅಭ್ಯಾಸ ಜೊತೆ ಕೆಲವೊಂದು ಅಭ್ಯಾಸ ನಾವು ಸ್ಟ ಹಾಕಿಬಿಟ್ರೆ, ಎರಡು ಸತಿ ಹಲ್ಲು ಉಜ್ಜೋದು, ಹಲ್ಲಿನ ಕೋಣೆ ಕೋಣೆಯನ್ನು ಕ್ಲೀನ್ ಮಾಡೋದು, ನಾಲಿಗೆ ಮೇಲೆ ಉಜ್ಜೋದು, ಅದರ ನಂತರ ಹಣ್ಣು ಹಂಪಲನ್ನು ತೆಗೆಯೋದು, ಜಾಸ್ತಿ ನೀರು ಕುಡಿಯೋದು, ಇದೆಲ್ಲ ಮಾಡಿದರೆ ಸ್ವಲ್ಪ ಈ ಸ್ವಲ್ಪ ಸಹಜ ಆಗಿಬಿಡ್ತದೆ ಹೇಳಿ. ಈಗ ನಮ್ಮ ಇದೇ ಇದೇ ಸೆನ್ಸಸ್ಸನ್ನು ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ನೋಡಿದರೆ ಒಂದು ಈ ಇಪ್ಪತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಜನರು ಮಾತ್ರ ದಂತವೈದ್ಯಕರಲ್ಲಿ ಹೋಗಿ ಟ್ರೀಟ್ಮೆಂಟ್ ಮಾಡಿಸ್ಕೊಳ್ತಾರೆ. ಅದರಲ್ಲಿ ಎಪ್ಪತ್ತೈದು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ಎಮರ್ಜೆನ್ಸಿ ಟ್ರೀಟ್ಮೆಂಟ್, ತುರ್ತು ಚಿಕಿತ್ಸೆ ಮಾತ್ರ ಮಾಡ್ಕೊಳ್ತಾರೆ. ಹಲ್ಲಿನ ನೋವು ಬಂತು, ಒಸಡಿನ ನೋವು ಬಂತು, ಹೀಗೆ ಇಮ್ಮಿಡಿಯೇಟ್ಲಿ ಅಲ್ಲಿ ಹೋಗಿ ಒಂದು ತುರ್ತು ಚಿಕಿತ್ಸೆ ಮಾಡ್ತಾರೆ. ತುರ್ತು ಚಿಕಿತ್ಸೆ ಮಾಡಿದ ನಂತರ ಅದರದ್ದೊಂದು ಕಂಪ್ಲೀಷನ್ ಮಾಡೋದಿಲ್ಲ. ಸೊ ಆ ಕಂಪ್ಲೀಷನ್ ಮಾಡದ ಕಾರಣ ಟ್ರೀಟ್ಮೆಂಟ್ ಕಂಪ್ಲೀಟ್ ಆಗಿರೋದಿಲ್ಲ. ಸೊ ಅದಕ್ಕೆ ಒಂದು ಎರಡು ವರ್ಷದಲ್ಲಿ ಒಂದು ಎರಡು ಮೂರು ಹಲ್ಲು ಬಿದ್ದೋಗ್ಬಿಡ್ತದೆ. ಸೊ ಈ ಚಕ್ರ ನಡೀತಾ ಇರ್ತದೆ. ಸೊ ಇನ್ನೊಂದು ಕಡೆ ನೋಡಿದರೆ ಕೆಲವೊಂದು ಸೆನ್ಸಸ್ ಹೇಳ್ತದೆ ತೊಂಬತ್ತೈದು ಶೇಕಡ ಅಲ್ಲಿ ಹಲ್ಲಿ ಒಸಡಿನ ಪ್ರಾಬ್ಲಮ್ ಇದೆ. ಆಮೇಲೆ ಅದರಲ್ಲಿ ಐವತ್ತು ಪರ್ಸೆಂಟ್ ಮಾತ್ರ ಜನರು ಟೂತ್ ಬ್ರಷ್ ಯೂಸ್ ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ. ಇನ್ನೊಂದು ಕೆಲವೊಂದು ಕನ್ಸರ್ನ್ಸ್ ನೋಡಿದರೆ ಅದರಲ್ಲಿ ಹದಿನೈದು ಪರ್ಸೆಂಟ್ ಮಾತ್ರ ಕಂಪ್ಲೀಟ್ಲಿ ಚೆಕ್ ಚೆಕಪ್ ಮಾಡಿಸ್ತಾ ಇದ್ದಾರೆ. ಸೊ ಈಗ ತುರ್ತು ಚಿಕಿತ್ಸೆ ಮಾಡಿ ಅದನ್ನು ಕಂಪ್ಲೀಟ್ ಮಾಡೋದದ್ದು ಮೇನ್ ಪ್ರಾಬ್ಲಮ್. ಇನ್ನೊಂದು ಕಂಪ್ಲೀಟ್ ಮಾಡಿದರೆ ಅದರ ಅದರ ಅದರಲ್ಲಿ ಇನ್ನು ನೆಕ್ಸ್ಟ್ ಅಡ್ವಾಂಟೇಜಸ್ ತುಂಬ ಜಾಸ್ತಿ ಜಾಸ್ತಿ ಆಗಿರ್ತದೆ. ಇನ್ನೊಂದು ಈಗ ರೀಸೆಂಟ್ಲಿ ನಾವೇನು ಬಂದಿದ್ದೇವೆ ಅಂದರೆ ಡಬ್ಲ್ಯೂ ಎಚ್ ಅವರು ಅನೌನ್ಸ್ ಮಾಡಿದ್ದಾರೆ, healthy mouth is equal to healthy body. ನಾವು ಯಾಕೆ ಈಗ ಹೆಲ್ದಿ ಮೌತ್ ಇರಬೇಕು ಅಂದರೆ, ಈಗ ಒಂದು ಹೆಲ್ದಿ ಮೌತ್ ಇದ್ದರೆ that is ನಾವು ಅಲ್ಲಿಂದ ಅದನ್ನು ಹೆಲ್ದಿ ಬಾಡಿಯನ್ನು ನಾವು ಕನ್ವರ್ಟ್ ಮಾಡ್ಬೋದು. ನಾವು what we say is mouth is the gateway for the rest of the organs.
ಗ್ರಾಹಕರು ಇಂದಿನಿಂದ Be Sensitive To Oral Healthಗೆ ಮಾಡಬಹುದಾದ ಮೊದಲ ಹಂತದ ಆಯ್ಕೆ ಯಾವುದು ಅನ್ನೋದನ್ನ ಡಾಕ್ಟರ್ ಅನಿರ್ಬನ್ ಚಟರ್ಜಿ ಹೇಳ್ತಾ ಹೋಗ್ತಾರೆ. ಅವ್ರನ್ನ ಮಾತನಾಡಿಸ್ತೀನಿ. ಡಾಕ್ಟರ್, ಫಸ್ಟ್ ಚಾಯ್ಸ್ ಏನು ನಮಗೆ for a better oral health ಅಂತ?
ಫಸ್ಟ್ ಚಾಯ್ಸ್ ನಮಗೆ ಓರಲ್ ಹೆಲ್ತ್ ಅಂದರೆ ಫಸ್ಟು ಡೆಂಟಿಸ್ಟ್ನ ವಿಸಿಟ್ ಮಾಡಬೇಕು, ಕ್ವಾಲಿಫೈಡ್ ಡೆಂಟಿಸ್ಟ್ನ ವಿಸಿಟ್ ಮಾಡಬೇಕು. ಆಮೇಲೆ ತುಂಬ ಜನ ಇರ್ತಾರೆ, ಅವ್ರು ಹೇಳ್ತಾರೆ ನನಗೆ ಬಾಯಿಂದ ವಾಸನೆ ಬರ್ತಾಯಿದೆ, ಇಲ್ಲ ರಕ್ತ ಬರ್ತಾಯಿದೆ. ಆದರೆ ಅವರು ಡೆಂಟಿಸ್ಟ್ ಹತ್ರ ಹೋಗಕ್ಕೆ ಭಯ ಪಡ್ತಾರೆ. ಯಾಕಂದರೆ ಅವ್ರಿಗೆ ಹೆದರಿಕೆ, ಅವ್ರಿಗೆ ಗೊತ್ತಿಲ್ಲ. ಏನು ಗೊತ್ತಿಲ್ಲ ಅಂದರೆ ಒಸಡಿನ ಡಿಸೀಸಿಂದ ನಮ್ಮದು ಹೋಲ್ ಬಾಡಿ ಡಿಸೀಸ್ ಎಫೆಕ್ಟ್ ಆಗುತ್ತೆ. ಮೂವತ್ತಾರು ಡಿಸೀಸ್ ಓರಲ್ ಕ್ಯಾವಿಟಿ ಹೆಲ್ದಿ ಇದ್ದರೆ ಮೂವತ್ತಾರು ಸಿಸ್ಟಮಿಕ್ ಡಿಸೀಸ್ನ ನಾವು ನಿಲ್ಲಿಸ್ಬೋದು. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟು, ಯಾರಿಗಾದ್ರು ಗಮ್ ಡಿಸೀಸ್ ಇದ್ದರೆ ಅವರಿಗೆ ಸಿಸ್ಟಮಿಕ್ ಡಯಾಬಿಟೀಸ್ ಆಗೇ ಆಗುತ್ತೆ. Is in proved proved fact ಆಗಿದೆ. ಸೆಕೆಂಡ್, ಕಾರ್ಡಿಯೋವ್ಯಾಸ್ಕ್ಯುಲರ್ ಡಿಸೀಸ್ ಆಗ್ತದೆ.
ಅಲ್ಝಿಮರ್ಸ್ ಆಗ್ತದೆ, ಆಮೇಲೆ preterm low birth weight ಆಗ್ತದೆ baby for the woman, osteoporosis, these are directly linked out of ಇಪ್ ಮೂವತ್ತಾರು ಡಿಸೀಸಿಂದ. ಅದಕ್ಕೋಸ್ಕರ W H O, World Health Organization, has come up with World Health Day on twentieth March with the theme "Healthy mouth is happy body." ನಿಮ್ಮದು ಮೌತ್ ಸ್ವಚ್ಛ ಇದ್ದರೆ, ಬಾಯಿ ಸ್ವಚ್ಛ ಇದ್ದರೆ, ಗಮ್ ಡಿಸೀಸ್ ಬಲ್ಲಿಂದ ಬಂದಿಲ್ಲ ಅಂದರೆ ನಿಮ್ಮದು ಬಾಡಿ will be happy. ಬೇರೆ ಟ್ರೀಟ್ಮೆಂಟ್ ಎಲ್ಲ ಆಮೇಲೆ ಮಾಡ್ಕೋಬೋದು, ಆದರೆ healthy mouth is happy body, that is our theme. Even ನಮ್ಮ I D ಎಯಿಂದ we have come up with head office I D ಎಯಿಂದ ಸ್ವಚ್ಛ ಮುಖ ಅಭಿಯಾನ್, ಸ್ವಚ್ಛ ಮುಖ ಅಭಿಯಾನ್ ಬಂದಿದ್ದೀವಿ. Even Dental Council of India President Doctor Mazumdar, then even initiative of the government health organization, government health ಅವರು, they have also taken the initiative that any pregnant woman has to undergo one dental checkup. And this Swachh Mukha Abhiyan is now coming all over India ಅಲ್ಲಿ ಮಾಡ್ತಾ ಇದ್ದೀವಿ under the I D A banner and Government of India banner ಮಾಡ್ತಾ ಇದ್ದೀವಿ.
ಬಾಯಿಯ ಆರೋಗ್ಯ ಒಟ್ಟಾರೆ ಆರೋಗ್ಯದ ಹೆಬ್ಬಾಗಿಲು ಆಗಿದ್ರಿಂದ ಇದ್ರ ಬಗ್ಗೆ ಆರೋಗ್ಯ ಪರಿಣಿತರಾದ ಡಾಕ್ಟರ್ ಚೈತ್ರ ಮಾಹಿತಿನ ಕೊಡ್ತಾ ಹೋಗ್ತಾರೆ. ಡಾಕ್ಟರ್, ಓವರ್ ಆಲ್ ಹೆಲ್ತ್ ಮತ್ತೆ ಓರಲ್ ಹೆಲ್ತ್ಗೆ ಇರುವಂತ ಕನೆಕ್ಷನ್ ಏನು ಅಂತ?
ಮೋಸ್ಟ್ ಇಂಪಾರ್ಟೆಂಟ್ಲಿ, ಆರೋಗ್ಯವೇ ಮಹಾಭಾಗ್ಯ, ನಮ್ಮ ಅದು ಎಲ್ಲರಿಗೂ ಗೊತ್ತಿದ್ದೆ. ಸೊ ಈ ಆರೋಗ್ಯದಲ್ಲಿ ಒಂದು ಪಾರ್ಟ್ ಇಂಪಾರ್ಟೆಂಟ್ ಅಂದರೆ ನಮ್ಮ ಬಾಯಿಯ ಆರೋಗ್ಯ. ಸೊ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಬಾಯಿಯ ಆರೋಗ್ಯ ಮೇಲೆ ನಾವು ಹಂಡ್ರೆಡ್ ಪರ್ಸೆಂಟ್ ಅದನ್ನು ಚೆನ್ನಾಗೇ ನೋಡ್ಕೊಳ್ಬೇಕು. ಯಾವಾಗ ನಾವು ನಮ್ಮ ಬಾಯಿಯ ಆರೋಗ್ಯನ ತುಂಬ ನಿರ್ಲಕ್ಷ್ಯ ಮಾಡ್ತೀವೋ ಆವಾಗ ನಾವು ನಾವು ನೋಡ್ ನಾವು ನೋಡ್ತೀವಿ, ದಿನಾ ನೂರಾರು ಪೇಷಂಟ್ಗಳನ್ನ ನೋಡ್ತೀವಿ. ನಾವು ನೋಡಿರೋದು ಏನು ಅಂದರೆ, ತುಂಬ ಜನ ಪೇಷಂಟ್ಗಳಿಗೆ we see they come at a later stage. ತುಂಬ ಬೇಗ ಬಂದು ಅದನ್ನು ಚಿಕಿತ್ಸೆ ಮಾಡ್ಕೊಳ್ಳೋಣ ಅನ್ನೋ ಅದು ಇನ್ನೂ ಅವಗಾಹನೆ ನಮ್ಮ ಜನಗಳಲ್ಲಿ ಇನ್ನೂ ಅಷ್ಟಿಲ್ಲ, ಎಸ್ಪೆಷಲಿ ಬಾಯಿಯ ಆರೋಗ್ಯ ಮೇಲೆ. ನಿಮ್ಮ ನಿಮ್ಮ ದಂತ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಯಾಕಂದರೆ ದಂತ ಆರೋಗ್ಯ directly related to good health. As we all know, happy, keep happy, stay happy, keep your health also at the top level. But ನಾವು ಇದನ್ನು ಯಾವಾಗ ನಿರ್ಲಕ್ಷ್ಯ ಮಾಡ್ತೀವೋ ಆವಾಗ ನಮ್ಮ diabetes, cardiovascular disease, heart attacks directly related to oral health. ತುಂಬ ವಿಷಯದಲ್ಲಿ ಲಾಟ್ ಆಫ್ ಪೇಷಂಟ್ಸ್ ಯಾರಿಗೆ ಹಾರ್ಟ್ ಸರ್ಜರೀಸ್ ಆಗಿರುತ್ತೆ, ಸ್ಟೆಂಟ್ಸ್ ಇರುತ್ತೆ, ವ್ಯಾಲ್ವ್ಸ್ ರೀಪ್ಲೇಸ್ಮೆಂಟ್ ಇರುತ್ತೆ, ಅದಲ್ಲಿ ಅಂಥ ಪೇಷಂಟ್ಸ್ ಯಾರು ಎಲ್ಲರಿಗೂ ಅಷ್ಟೇ ದಂತ ಆರೋಗ್ಯ ತುಂಬ important. We can always say that oral health is a mirror to general health.
S, ಇವತ್ತು ಓರಲ್ ಹೆಲ್ತ್ ಬಗ್ಗೆ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಉಪಯುಕ್ತ ಮಾಹಿತಿಗಳನ್ನ ಎಲ್ಲರೂ ಕೂಡ ನಮಗೆ ಕೊಟ್ಟಿದ್ದೀರಾ. ಧನ್ಯವಾದಗಳು ನಿಮಗೆ.
ಧನ್ಯವಾದಗಳು.
Thank you.